ಮೂರು ಕೋಟಿ ರೂಪಾಯಿಯನ್ನ ವ್ಯಯ ಮಾಡಿ ಈಗ ನಾವು ನಿಂತಿರುವ ಸರ್ಕಲ್ ಅನ್ನ ಬಹಳ ಗುಣಮಟ್ಟದ ಸರ್ಕಲ್ನಾಗಿ ಪರಿವರ್ತನೆ ಮಾಡಿ ಒಂದು ಅತ್ಯುತ್ತಮವಾದ ಅತ್ಯುತ್ತಮ ಗಳಿಸಿ ಈ ಸರ್ಕಲ್ ಅನ್ನ ಅಭಿವೃದ್ಧಿ ಮಾಡ್ತಾ ಇದ್ದೀವಿ ಅದೇ ರೀತಿ ಇಡೀ ರಸ್ತೆಯನ್ನ ಮತ್ತೆ ರೀ ಕನ್ಸ್ಟ್ರಕ್ಷನ್ ಅನ್ನ ಮಾಡಿ ಮತ್ತೆ ಎಲ್ಲೋ ಕಡೆ ಫುಟ್ಪಾತ್ ಅನ್ನ ನಿರ್ಮಾಣ ಮಾಡಿ ಜೊತೆಗೆ ಇಡೀ ಫುಟ್ಪಾತಿನ ಒಂದು ಸೈಡ್ ಅಲ್ಲಿ ಗಿಡವನ್ನ ಹೂವಿನ ಗಿಡಗಳನ್ನ ಬೆಳೆದು ಇಡೀ ನಗರ ಸುಂದರವಾಗಿ ರಸ್ತೆ ಕಾಣಬೇಕು ಈ ರಸ್ತೆ ಇಡೀ ಜಿಲ್ಲೆಗೆ ಪಾದರಿ ಹಾಕ್ಬೇಕು ಮತ್ತೆ ಹೊಸ ಲೈಟ್ ಗಳನ್ನ ವಿದ್ಯುತ್ ಕಂಬಗಳನ್ನ ಅಳವಡಿಸೋ ಕಾಮಗಾರಿನ ಮುಂದಿನ ಮೂರು ತಿಂಗಳೊಳಗಡೆ ಮಾಡಿ ಇದೇ ನಗರಸಭಾ ಅಧ್ಯಕ್ಷರು ಮಾಜಿ ಅಧ್ಯಕ್ಷರು ಉಪಾಧ್ಯಕ್ಷರು ಎಲ್ಲರ ನೇತೃತ್ವದಲ್ಲಿ ಉದ್ಘಾಟನೆಯನ್ನು ಕೂಡ ಭರ್ಜರಿಯಾಗಿ ಮಾಡ್ತೀವಿ ಇದಾದ ನಂತರ ಚಾಮುಂಡೇಶ್ವರಿ ನಗರದಿಂದ ನನ್ನ ಬಾರ್ಡರ್ ರೋಡ್ ಬರೋದಕ್ಕೆ ಎರಡು ಕೋಟಿ ರೂಪಾಯಿಗೆ ಎಸ್ಟಿಮೇಟ್ ಮಾಡಕ್ ಕೇಳಿದೀವಿ ಪಿ ಡಬ್ಲ್ಯೂ ಡಿ ರಸ್ತೆ ಅದು ಪಿ ಡಬ್ಲ್ಯೂ ಕನ್ಸ್ಟ್ರಕ್ಷನ್ ಅನ್ನ ಮಾಡ್ತೀವಿ ಮಾಡಿದ್ರೆ ಇಡೀ ರೋಡ್ ಚೆನ್ನಾಗ್ ನಂತರ ಹಂಡ್ರೆಡ್ ಫೀಟ್ ಗೆ ಯಾವ ರೀತಿ ಕಾಯಕಲ್ಪ ಕೊಡಬೇಕು ಅನ್ನೋದನ್ನ ನೋಡಿ ಅದಕ್ಕೂ ಕೂಡ ಕಾಯಕಲ್ಪಗಳನ್ನ ಕೊಡುವಂತ ಕೆಲಸವನ್ನ ಮಾಡ್ತೀವಿ ಇಡೀ ಮಂಡ್ಯ ನಗರ ಸುಂದರವಾಗಿ ಕಟ್ಟುವಂತ ಜವಾಬ್ದಾರಿ ನಮ್ಮ ಮೇಲಿದೆ ಅದನ್ನ ಮುಂದಿನ ಮೂರುವರೆ ವರ್ಷಗಳಲ್ಲಿ ಮಾಡಿ ಇಡೀ ಮಧ್ಯ ನಗರಕ್ಕೆ ಹೊಸ ರೂಪವನ್ನ ಕೊಡ್ತೀವಿ ಅಂತ ಹೇಳಿ ಎಲ್ಲರಿಗೂ ಒಳ್ಳೇದಾಗ್ಲಿ ಇನ್ನು ಕೆಲವೇ ದಿನಗಳಲ್ಲಿ ಹೊಸಳ್ಳಿ ಮುಖ್ಯ ರಸ್ತೆಯ ಕಾಮಗಾರಿಯು ಕೂಡ ಮುಂದಿನ ವಾರ ಆರಂಭ ಆಗುತ್ತೆ ಅದು ಆರಂಭ ಆದ್ರೆ ಮತ್ತೆ ಅದು ಒಳಲು ಸರ್ಕಲ್ ರಸ್ತೆ ಜೈನ್ ಬೀದಿ ರಸ್ತೆ ಪೇದೆ ಬೀದಿ ರಸ್ತೆ ಹೀಗೆ ಪ್ರಮುಖ ಮತ್ತೆ ಸ್ಟೇಷನ್ ಎದುರುಗಡೆ ಇರೋ ರಸ್ತೆ ಆಮೇಲೆ ಬೆನಕ ಚೌತಿ ಪಕ್ಕದಲ್ಲಿರೋ ರಸ್ತೆ ಯಾವ್ಯಾವ ಮುಖ್ಯ ರಸ್ತೆಗಳು ನಗರವನ್ನ ಕೂಡುತ್ತೆ ಆ ಅಷ್ಟು ರಸ್ತೆಗಳನ್ನ ಮುಂದಿನ ವಾರದಲ್ಲಿ ಕೆಲಸವನ್ನ ಆರಂಭಿಸಿ ಮುಂದಿನ ಮಳೆಗಾಲ ಭರವಸೆದಲ್ಲಿ ಕೆಲಸ ಮುಗಿದು ಎಲ್ಲ ಹೋರಾಟಕ್ಕೆ ಅನುವು ಮಾಡಿಕೊಡ್ತೀವಿ ಅಂತೇಳಿ